ತಾತ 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 ತಾತ. ಯಾಕಮ್ಮ ರಶ್ಮಿ, ಯಾಕ ಏನಾಯ್ತು? ದೊಡಮ್ಮ ತಾತ ಇಲ್ಲ ದೊಡಮ್ಮ.
ಯಾಕಮ್ಮ? ಹಾಂ.
ತಾತ, ನಮ್ಮ ಅಪ್ಪನ್ ಬಂದ್ಬಿಟ್ಟು ನಮ್ಮ ಮನೆಗ ದೊಡಮ್ಮನ ಹತ್ರ ಕಾಸುಗಳು ಕೇಳ್ತಾವನೆ. ದೊಡಮ್ಮನ ಕಾಸುಗಳು ಕೊಟ್ಬಿಟ್ಲೆ ನಮ್ಮ ಅಪ್ಪನ್ಕ.
ಅಲ್ಲೇ ನನ್ನ ಮಗನೇ. ಹಾಂ, ಎಲ್ಲವನು ಇವಾಗ?
ನಮ್ಮ ಮನೆಗ ಅವನೇ ಕಾಸುಗಳು ಕೊಟ್ಬಿಟ್ಲು ದೊಡಮ್ಮನ. ಕಾಸುಗಳು ಕೈಗೆ ಇಟ್ಕೊಂಡಿದ್ನ, ನಾನು ಓಡೋಗ್ಬಿಟ್ಟೆ. ಬಾ ತಾತ ನೀನು ಬಾ, ವಾಪಸ್ ಇಸ್ಕೊಡ್ ಬಾ ಕಾಸುಗಳು. ನಡಿಯಪ್ಪ ನಡಿ, ತಿರ್ಗಿ ಎತ್ಕೊಂಡು ಹೊರಟೋಗ್ಬಿಡ್ತಾನೆ. ನಡಿಯಪ್ಪ ಬಿರಿನಾ.
ನಡಿಯಮ್ಮ ನಡಿ. ಎಲ್ಲಮ್ಮ ಅವನ ಎತ್ತೋದ್ನಾ?
ಯಾರು ಬಸಪ್ಪ?
ರಶ್ಮಿ ಅವರಪ್ಪನ ಎತ್ತೋದ್ನಮ್ಮ.
ಓ ಆಯಪ್ಪನ ಊರ್ಗ್ ಹೋದ್ನಪ್ಪ.
ಯಾವ ಊರ್ಕ? ಯಾವ ಊರ್ಗೆ ಹೋತಾನಮ್ಮ ಅವನು?
ಅವ್ರ ಊರ್ಗ್ ಹೋದ್ನು.
ಅಯ್ಯೋ ಪೆದ್ದೆಂಗ್ಸೆ, ಅವನು ಯಾವ ಊರ್ಗೆ ಹೋತಾನೆ? ಆರು ತಿಂಗಳಿಂದ ಜೈಲಾಗ ಬಿದ್ದಿದ್ನು, ಹೋಗಿ ಬಿಡ್ಸ್ಕೊಂಬಂದ್ರೆ ಇಲ್ಲೇ ಅವನೇ, ಯಾವ ಊರ್ಗೂ ಹೋಗಲ್ಲ ಅವನು. ಕಾಸು ಎಷ್ಟು ಕೊಟ್ಟೆ ಅವನ್ಕ?
ಹತ್ತು ಸಾವಿರ ಇತ್ತು, ಹತ್ತು ಸಾವಿರ ಕೊಟ್ನಿ. ಅದೇನೋ ತೋಟದಾಗ ಬೆಳೆ ಇಕ್ಬೇಕು ನಿಮ್ಮನ್ನೆಲ್ಲ ಕೇಳಿದ್ನಿ, ಕೊಡಿಲ್ಲ. ಅದಕ್ಕೆ ನಂಗೆ ಬೇಕು ಬೆಳೆ ಇಕ್ಕಕ್ಕ, ನಾನು ಎಲ್ಲರ ಹತ್ರ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದೀನಿ ಅಂತ ಹತ್ಕೊಂಡು ಅದು ಕೊಟ್ನೆ. ಎಲ್ಲನ ಬೆಳೆ ಇಕ್ಕಂಡ್ಲಿ ಬಿಡು ಬಸಪ್ಪ, ಯಾಕ ಪಾಪ ಎಲ್ಲ ಬದುಕಂಡ್ಲೆ. ಚೆನ್ನಮ್ಮ ಮೋಸ ಹೋದ ನೀನು. ಅವ್ನು ದೊಡ್ಡ ಕಳ್ಳನ್ ಮಗನವನು, ಅವ್ನು ಸರಿಲ್ಲ ಅವನು. ನಮ್ಮನೆಗೆ ವಾರದಿಂದ ಬಿದ್ದಿರೋದು, ಜೈಲಿಂದ ಕರ್ಕೊಂಬಂದ್ರಿ ನಾವೇ. ಮಗಳು ಮದುವೆ ಮುಗಿಲೆ ಆಮೇಲೆ ಊರು ಕಳ್ಸ್ಕೊಡೋಣ ಅಂತ ನಾವು ಇಟ್ಕೊಂಡಿದ್ದು. ನೀನ್ ಯಾಕಮ್ಮ ಕೊಟ್ಟಿದ್ದು? ಅವ್ನು ಸರಿಲ್ಲಮ್ಮ. ಅಯ್ಯೋ ಇದೇನ್ ದೇವಮ್ಮ ಹಿಂಗೆ ಹೇಳ್ತೀಯ, ಪಾಪ ಒಳ್ಳೆಯವನಿದ್ದಂಗವನೇ, ನಮ್ಮನೆ ಕುತ್ಕೊಂಡು ಗೊಳೋ ಅಂತ ಹತ್ಬಿಟ್ನು.
ಅವನ ಅವನು ಹೇಳೋದು ಮೊಸಳೆ ಮೊಸಳೆ ಕಣ್ಣೀರಾಗ್ತಾನವನು, ಗುಳ್ಳೆನರಿ ಅಂತ ನನ್ನ ಮಗನವನು. ಹೋಗಿ ಹೋಗಿ ಅವನ ಕಾಸು ಕೊಟ್ಟಿದ್ದಿಲ್ಲ, ನಿನಗೆ ಬುದ್ಧಿ ಇಲ್ಲಮ್ಮ.
ನಾನು ಹೇಳಿಲ್ಲಮ್ಮ ಕಾಸು ಕೊಡ್ಬೇಡ ಕೊಡ್ಬೇಡ ಅಂದ್ರೆ ನೀನ್ ಕೊಟ್ಬಿಟ್ಟೆ ನಮ್ಮ ಅಪ್ಪನ್ಕ. ನಮ್ಮ ಅಪ್ಪನ್ ಸರಿಲ್ಲ, ನನ್ನ ನಮ್ಮ ಅಕ್ಕನ ನನ್ನ ತಂಗಿನ ಮಾರಕ್ ಬಿಟ್ಟು ಬಂದ್ಬಿಟ್ಟಿದ್ನು. ಇದೇನ ಲಕ್ಷ್ಮಿ ಹಿಂಗೆ ಹೇಳ್ತಾ ಇದೀಯಾ? ಹೂನಮ್ಮ, ಮಾರಕ್ ಬಿಟ್ಟು ಬಂದಿದ್ನು. ಅವ್ರ ಮನೆಗೆ ಹಿಂಸೆ ತಾಳಾಗ್ತೀರಾ, ಎಲ್ಲ ಹೋಗಿ ಅನಾಥಾಶ್ರಮದಾಗ ಸೇರ್ಕೊಂಡಿದ್ರು ಮಕ್ಳು. ನಮ್ ದೊಡ್ಡಳಿನ ಹೋಗಿ ಕರ್ಕೊಂಬಂದಿದ್ದು. ಅವ್ನ್ ಸರಿಲ್ಲಮ್ಮ ಅವನು, ಅದಕ್ಕೆ ಅಲ್ಲ ನಮ್ಮ ಮಕ್ಳು ನಮ್ಮ ಹತ್ರ ಇಟ್ಕೊಂಡು ಅವ್ರಿಗೊಂದು ವ್ಯವಸ್ಥೆ ಮಾಡ್ತಾ ಇರೋದು ನಾವು. ಅವ್ನ್ ದೊಡ್ಡ ಕಳ್ಳನ್ ಮಗನ ಅವನು, ಕುಡ್ದು ಎಲ್ಲ ಹಾಳು ಮಾಡ್ತಾನಮ್ಮ. ಯಾಕಮ್ಮ ಕೊಡಕ್ ಹೋಗಿದ್ದು? ಕೊಡಕ್ ಮುಂಚೆ ನಮ್ಮನ್ನ ಒಂದ್ ಮಾತು ಕೇಳ್ಬೇಕಾಗಿತ್ತಲ್ಲ.
ಎತ್ತೋದ್ನಮ್ಮ, ಎತ್ ಕಡೆಗೆ ಹೋದ್ನ?
ಬಸಪ್ಪ ಇತ್ತೆ ಹೋದ್ನು, ಬಸ್ ಸ್ಟ್ಯಾಂಡ್ ಕಡೆ ಹೋದ್ನೋ ಏನೋ.
ಒಳ್ಳೆ ಕೆಲಸ ಮಾಡ್ದಲ್ಲಮ್ಮ ನೀನು. ಇನ್ನು ದುಡ್ಡು ಖಾಲಿ ಆಗೋವರೆಗೂ ಅವ್ನು ಬರಲ್ಲಮ್ಮ ಈ ಕಡೆಕ. ಸರಿಲ್ಲಮ್ಮ ಅವನು, ಸರಿಲ್ಲ. ಅವ್ನು ಸರಿಯಾಗಿದ್ದಿದ್ರೆ ಈ ಮಕ್ಳಿಗೆ ಇವತ್ತು ಈ ಗತಿ ಬರೋದೇನಿತ್ತು? ಆ ನನ್ನ ಮಗನ ಸರಿಲ್ಲ.
ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ನಿ ನಾನು? ಹಾಂ, ಏನು ಇಲ್ಲಿ ಕುತ್ಕೊಂಡು ಗೊಳೋ ಅಂತ ಹತ್ಬಿಟ್ನು. ನಂಗೆ ಯಾರು ಇಲ್ಲ ಏನೂ ಇಲ್ಲ, ನನ್ನ ಮಕ್ಕಳಿಗೆ ಎಲ್ಲರೂ ಸೇರಿ ತಲೆ ಕೆಡ್ಸವ್ರೆ, ಅದಕ್ಕೆ ಅವ್ರು ಹಂಗಾಡ್ತವ್ರೆ ಅಂತ. ಓ ಎಂಥ ಕೆಲಸ ಆಗೋಯ್ತು.
ಅಲ್ಲಮ್ಮ, ನೀನೇನೋ ದುಡ್ಡು ಕೊಡಿಲ್ಲ ಅಂತಂದ್ರೆ ಮಕ್ಳನ್ನ ಬೇಕಾದ್ರೆ ಎತ್ಕೊಂಡೋಗಿ ಮಾರ್ಬಿಡ್ತಾನೆ ಅಂತ ನನ್ನ ಮಗನು. ಅವನಿಗೆ ಹೋಗಿ ನೀನು ದುಡ್ಡು ಕೊಟ್ಟಿದ್ಯಲ್ಲಮ್ಮ. ಹಾಂ, ಎಂಥ ಕೆಲಸ ಮಾಡ್ಬಿಟ್ಟಮ್ಮ ಚೆನ್ನಮ್ಮ ನೀನು.
ಬಸಪ್ಪ ದೇವರಣೆಗೂ ಇವೆಲ್ಲ ನಂಗೆ ತಿಳಿಯ ತಿಳಿದು. ಅಯ್ಯಪ್ಪ ನಾನು ಇವತ್ತೇ ಫಸ್ಟ್ ನೋಡಿದ್ದು. ಬಂದೋನ್ ಬಂದಂಗೆ ಹತ್ಕೊಂಡು ಕುತ್ಕೊಂಡ್ಬಿಟ್ನು. ಲಕ್ಷ್ಮಿ ಹೇಳ್ತಾನೆ ಇದ್ಲ ಅಮ್ಮ ಕೊಡ್ಬೇಡ ಕೊಡ್ಬೇಡ ಅಂತ. ನಾನು ಏನೋ ಮಗು ಹೇಳ್ತಾಳೆ ಬಿಡು ಅಂತ ಅನ್ಕೊಂಡು ನಾನು ಕಲ್ದಿರೋದ್ನಿ. ಎಂಥ ಕೆಲಸ ಆಗೋಯ್ತಪ್ಪ.
ನೋಡಮ್ಮ, ಆಗಿದ್ದಾಗೋಯ್ತು. ಅವ್ನು ಸಿಕ್ಕಿದ್ರೆ ನಾನು ಉಗಿದು ದುಡ್ಡು ಕಿತ್ಕೊಂತೀನಿ. ಇನ್ನೊಂದ್ಸರಿ ಏನೋ ನೀನು ಅವನ್ನ ಮನೆ ಬಾಗಿಲು ಸೇರ್ಸಿದಿ ಅಂತಂದರೆ ನಿಮ್ಮ ಮನೆಗೆ ಒಂದು ವಸ್ತು ಬಿಡಲ್ಲಮ್ಮ, ಎಲ್ಲ ಎತ್ಕೊಂಡೋಗಿ ಮಾರ್ಬಿಟ್ಟು ಕುಡಿತಾನೆ. ನಾನು ಇವಾಗ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಆ, ಇನ್ಮೇಲೆ ನಮ್ಮ ಮನೆ ಬಾಗಿಲು ಕೂಡ ಬರ್ಸ್ಕೊಳಲ್ಲ ಅವನ್ನ.
ಆದಷ್ಟು ಹುಷಾರಾಗಿರ್ಬೇಕಮ್ಮ ನೀನು, ಅವ್ನ ಕಳ್ಳ ಅವ್ನು ಸರಿಯಿಲ್ಲ.
ಹ್ಞೂ ಸರಿ ಬಸಪ್ಪ, ಆಯಿತು. ಇನ್ಮೇಲೆ ನಮ್ಮ ಮನೆ ಬಾಗಿಲು ಕೂಡ ಬರ್ಸ್ಕೊಳಲ್ಲ ಅವನ್ನ.
ಮಗು ಹುಷಾರಮ್ಮ, ಎತ್ಕೊಂಡು ಹೋಗ್ಬಿಡ್ತಾನೆ ಅವನು, ಎತ್ಕೊಂಡೋಗಿ ಮಾರ್ಬಿಡ್ತಾನೆ ಮಕ್ಕಳನ್ನ. ಮಕ್ಕಳು ಮಾರೋದ್ರಾಗ ಎತ್ತದ ಕೈ ಅವನು.
ಇದೇನು ಬಸಪ್ಪ ಹಿಂಗೆ ಹೇಳ್ತಾ ಇದೆಯಾ, ಮಕ್ಕಳು ಮಾಡ್ತಾನೆ ಅಂತ?
ಹಾಂ, ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ನೋಡ್ತೀನಿ ಇರಮ್ಮ, ಸಿಕ್ಕಿದ್ರೆ ಎಳ್ಕೊಂಬರ್ತೀನಿ, ಕಾಸಿಗೆ ಕಿತ್ಕೊಂಡಣ್ಣ.
ಹಂಗೆ ಮಾಡು ಬಸಪ್ಪ, ನೋಡು ಅವನೇನೋ.
ಇನ್ನೂ ಇರ್ತಾನೆ ನಮ್ಮ ಅವನು. ಹಾಂ, ಯಾವಾಗ ಹೊರ್ಟೋಗಿತ್ತಾನೆ ಎಣ್ಣೆ ಅಂಗಡಿಕ, ಇಲ್ಲ ಊರ ಕಡೆ ಹೊರ್ಟೋಗಿರ್ತಾನೆ. ನೀನು ಮಾತ್ರ ಹುಷಾರಾಗಿರ್ಬೇಕಮ್ಮ ಚೆನ್ನಮ್ಮ. ಅವನಂತೂ ಇನ್ನು ಮನೆ ಬಾಗಿಲು ಕೂಡ ಬರ್ಸ್ಕೊಂಡು ಕೊಡ್ತು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ.
ಹಾಂ ಸರಿ ಬಸಪ್ಪ, ಆಯಿತು. ಹೋಗಿ ನೋಡೋಕೆ ಬಸಪ್ಪ, ಬಸ್ ಸ್ಟ್ಯಾಂಡಾಗೇನೋ ಅವನೇನೋ. ಎಷ್ಟು ಮೋಸ ಮಾಡಿಬಿಟ್ಟೆ ಗೋಪಾಲ ನಂಕ. ಇನ್ನೊಂದು ದಿನ ಗ್ಯಾಪ್ಕ ಬತ್ತೆ, ನಂಗೆ ಊಟ ಸೇರಲ್ಲ, ಏನೂ ಇಲ್ಲ, ನಿದ್ದೆ ಬರಲ್ಲ. ನನ್ನ ಮೇಲೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯ ಗೋಪಾಲ? ನೀನಂತ ಮೋಸ್ಕಾರನೋ ನೀನಿಂತ ಮೋಸ್ಕಾರನೋ ಅಂತ ನಾನು ಅನ್ಕೊಂಡಿರಲಿಲ್ಲ. ನಾನು ಎರಡು ಲಕ್ಷ ನುಂಗಿ ನೀರು ಕುಡ್ದೆ, ಪಾಪ ಮುಂಡೆ ಮಗನೇ. ಸಾರಾಯಿ ಶೈಲ ನನ್ನ ದೇವಿ ಕಾಣುವಳು, ಸಾರಾಯಿ ಶೈಲ. ಅಬ್ಬಬ್ಬಬ್ಬ, ಈ ಕುಡಿದ್ರಂತೂ ನಾಶ ನಾಶ ತೇಲಾಡ್ತಾರದ ಮೇಲೆ. ಓ ಏನು ಕಿಕ್ಕು ಏನು ಕಿಕ್ಕು. ಹಾಂ, ಯಾರಲ್ಲಿ ಕೂತ್ಕೊಂಡಿರೋದ? ಲೈ, ಯಾವಳ ಅವಳಲ್ಲಿ ಕೂತ್ಕೊಂಡಿರೋಳ? ಯಾವಳ ಅವಳ? ಇವೇನಿದೆ ದೆವ್ವ ಏನೋ ಕೂತ್ಕೊಂಡ್ಬಿಟ್ಟದ? ಯಾವ್ದು ಕೆಂಪು ಸೀರೆ ಉಟ್ಕೊಂಡು ದೆವ್ವ ಕೂತ್ಕೊಂಡ್ಬಿಟ್ಟದ? ಲೈ, ಯಾವಳ ಅವಳ? ಯಾವಳ ಅವಳ ಕೂತ್ಕೊಂಡಿರೋಳ? ಮಾತಾಡ ಅವಳ, ಮಾತಾಡ. ಲೈ, ಯಾಕ ಕುಡ್ದು ಜಾಸ್ತಿ ಆಗೈತಾ? ಏನು ಯಾವಳಿಗೆ ಇವಳು ಅಂತ ಇದೆಯಾ? ಏಟಿಗೆ ಬೇಕಾ ನಿಂಕ? ಏಯ್, ನಿಮ್ಮ ಅಪ್ಪನ ಮನೆ ದುಡ್ಡೇನೆ? ನಿಮ್ಮ ಅಪ್ಪನ ಮನೆ ದುಡ್ಡ ಕುಡಿತಾ ಇದ್ದೀನ? ಏನು ಮಾತು ಮಾತು ಮರ್ಯಾದೆ ಇರಲಿ. ಏನು ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಕುಡಿದು ಜಾಸ್ತಿ ಆಗುದಂತ ಎಷ್ಟು ಕೊಟ್ಟು ಬಿಟ್ಟಿದ್ಯಾ ನನ್ನ ಕಾಸುಗಳು? ಎಷ್ಟು ಕೊಟ್ಟು ಬಿಟ್ಟಿದ್ಯಾ? ಲೈ, ಕುಡಿದ್ಬಿಟ್ಟು ಏನಕ್ಕ ನಮ್ಮ ಮನೆ ಹತ್ರಕ್ಕೆ ಬಂದಿರೋದ? ಹೋಗ ಹೋಗ ಇಲ್ಲಿಂದ, ಇಲ್ಲಾಂದ್ರೆ ನಮ್ಮ ಯಜಮಾನ್ ಕೂಗ್ತೀನಿ ನೋಡ್ಕ. ಯಾವನ ನಿಮ್ಮ ಯಜಮಾನ? ಅದು ಯಾವನ್ ಬರ್ತಾನ ಅವನು? ಕೂಗು ಕೂಗು, ನಾನೇ ನೋಡೇ ಬಿಡ್ತೀನಿ. ಯಾವನವನ? ಕೂಗಿ ಅವನ, ನಾನು ಒಂದು ಕೈ ನೋಡೇ ಬಿಡ್ತೀನಿ. ನಾನು ನನ್ನ ಯೋಚನೆಗೆ ನಾನಿದೆ. ಅಯ್ಯೋ, ನನ್ನ ಹೆಂಡ್ರು ಸಾಸೋದ್ಲಲ್ಲಪ್ಪ, ನನ್ನ ಮಕ್ಕಳು ನನ್ನಿಂದ ದೂರ ಆಗ್ಬಿಟ್ರಲ್ಲಪ್ಪ ಅಂತ ನೋವು ಮರೆಯಕ್ಕ ಕುಡಿತಿದ್ರೆ ಇವಳು ಏನೋ ಮಾತಾಡ್ತಾಳೆ. ಈ ಕೆಲ್ಸಕ್ಕೆ ಬಾರ್ದವಳೆ ಇವಳೊಬ್ಳು. ಥೇರಿಗೆ. ಇದು ಕುಡಿದ್ರೆ ನಮ್ಮ ಮನ್ಸಾಗಿರೋದೆಲ್ಲ ಮರ್ತೋಗ್ಬಿಡ್ತೀರಾ? ಹಾ ಹ್ಞೂ ಹ್ಞೂ ನೋಡ, ಆಕಾಶಕ್ಕೆ ತೇಲಾಡ್ತಾ ಇದ್ದೀನಿ ನಾನು. ಯಾರು ಬೇಕಾಗಿಲ್ಲ, ಇದೊಂದು ಇದ್ಬಿಟ್ರೆ ಯಾ ಹೆಂಡ್ರು ಬೇಕಾಗಿಲ್ಲ, ಯಾ ಮಗಳು ಬೇಕಾಗಿಲ್ಲ, ಇದೊಂದು ಇದ್ರೆ ಸಾಕು, ನಾನೇ ರಾಜನು. ಕುಡಿದು ನೋಡು ಒಂದ್ಸತಿ, ನಿಂಗೆ ತಿಳಿತದೆ. ಇನ್ನು ಬೇಗ ಇನ್ನು ಬೇಗ ಅಂತ ಇರ್ತೀಯ.
ಹಂಗಾದ್ರೆ ಇದನ್ನ ಕುಡಿದ್ರೆ ಗೋಪಾಲ್ನೆಲ್ಲ ಮರ್ತೋಗ್ಬಿಡ್ತೀನ ನಾನು? ಗೋಪಾಲ್ನು ಮರ್ತೋತಿಯ, ಅವ್ರ ಅಪ್ಪನ್ನು ಮರ್ತೋತಿಯ. ಒಂದ್ಸರಿ ಕುಡಿ ನೀನು, ತಿಳಿತದೆ. ಒಂದೇ ಒಂದು ಕ್ವಾಟ್ರ್ ಎತ್ತು ಸಾಕು, ಜಾಸ್ತಿ ಬೇಡ. ಎತ್ತು ಎದು ಕ್ವಾಟ್ರ್ ಎತ್ತು ನೋಡಿ ಹಂಗೆ ಹೆಂಗೆ ಹೆಂಗೆ ಸ್ವರ್ಗದಾಗ ಸ್ವರ್ಗದಾಗ ರಂಬೆ ಊರ್ವಶಿ ಮೇನಕ ಅವ್ರ ಜೊತೆ ಕುಣಿತಾ ಇರ್ತಿ ಹಂಗೆ. ಹೌದಾ? ಗೋಪಾಲ್ ನಂಕ ಗ್ಯಾಪ್ಕ ಬರ್ತಾ ಇರ್ತಾನೆ ನಾಗ. ಕೊಡು ನಾಲ್ಕರಷ್ಟು, ನಾನು ಕುಡ್ದು ಬಿಡ್ತೀನಿ. ಅವನ್ನ ಮರ್ತೋಗ್ಬೇಕು ನಾನು, ಅದಕ್ಕೆ ಇವಾಗ ಕುಡಿತೀನಿ ಕೊಡು. ಕೊಡು ಹಂಗಾದ್ರೆ ಕೊಡು. ನಾನು ಈ ಎಣ್ಣೆ ಕೊಡ್ಬೇಕಂದ್ರೆ ನೀನು ನಂಗೆ ಐನೂರು ರೂಪಾಯಿ ಕಾಸು ಕೊಡಬೇಕು. ಐನೂರು ರೂಪಾಯಿ ಕಾಸು ಕೊಟ್ರೆ ನಿಂಗೆ ಎಣ್ಣೆ ಕೊಡ್ತೀನಿ. ಲೇ, ನನ್ನ ಹತ್ರ ಕಾಸಿಲ್ಲ ಲೇ, ಯಾರ ಕೊಡ್ತಾರೆ ನಂಕ? ಹಾಂ, ಐನೂರು ರೂಪಾಯಿ ಇಲ್ಲ, ಐದು ಪೈಸೆ ಕೂಡ ಇಲ್ಲ. ಇದ್ದಾಗ ಕೊಡ್ತೀನಿ ಕೂಡ. ಈಗಿತ್ತ ಇನ್ನ ಎರಡು ಸಾವಿರ ರೂಪಾಯಿ ಬಿಟ್ಟಿಲ್ಲ ಸರ್ಕಾರದವರು. ಅದು ಬಂದಿದ ತಕ್ಷಣ ನಿಂಗೆ ಕೊಡ್ತೀನಿ ಕೂಡ. ಕೊಡ್ಬೇಕು ನೀನು. ನಿನ್ನ ಗಾನ ಕೊಡಿಲ್ಲ ಅಂತಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ. ಇನ್ನ ಇಲ್ಲ ಕೊಡ, ದೇವ್ರಣೆ ಕೊಡ್ತೀನಿ ಕೊಡ, ನೀಕೇನು ಮೋಸ ಮಾಡಲ್ಲ. ನೀವು ಮಾಮನ ಮೇಲೆ ಆಡಕ್ವ, ನಿಮ್ಮ ಮಾಮನ ಹಣೆಗೂ ಕೊಡ್ತೀಯಾ? ಅಯ್ಯೋ, ನಮ್ಮ ಅಮ್ಮನ ನೆಗೆದು ಬಿದ್ದು ಹೋದ್ರೆ ಹೋದ್ರೆ ನಮ್ಮ ಅಮ್ಮನ ಹಣೆಗೂ ಕೊಡ್ತೀನಿ ಕೊಡ. ಇಂದ ಹಂಗಾದ್ರೆ ಇಂದ ಕುಡಿ ಕುಡಿ. ನಿನ್ನ ಮನ್ಸಾಗ ಏನೇನದೋ ಅದೆಲ್ಲ ಮರ್ತೋಗ್ಬಿಡ್ತೀಯ. ಕುಡಿ ಕುಡಿ ಕುಡಿ, ಅದೆಷ್ಟು ಕುಡಿತೀಯ ಕುಡಿ. ಇದೇನ ಇದು ಸಕ್ಕರೆನೇ ಹಾಕಿಲ್ಲ, ಒಂಥರ ಐತೆ. ಹ್ಞೂ, ಬಾರ್ಗೆ ಹೋಗ್ಬಿಟ್ಟ ಅವ್ನು ಕೇಳ್ತೀನಿ ತಡಿ, ನಾಳೆ ಸಕ್ಕರೆ ಅಷ್ಟು ನಿಂಬೆಹಣ್ಣು ಜೇನುತುಪ್ಪ ಎಲ್ಲ ಹಾಕಿ ಕೊಡಪ್ಪ ಅಂತ. ಕುಡ್ದಿಲ್ಲ ಅಂತ ಯಾವುದೋ ಒಂದು ಸಿಕ್ಕಿದ್ದು ಬಿಟ್ಟಿದ್ದು, ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳ್ಕೊಡ್ದು ಕುಡಿತಾ ಇರ್ಬೇಕು. ಹ್ಞೂ, ಚೆನ್ನಾಗೈತಲ್ಲ ಈ ಗೋಪಾಲ, ಚೆನ್ನಾಗದೆ. ಕುಡಿ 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 ಕುಡಿ. ಐನೂರು ರೂಪಾಯಿ ಮಾತ್ರ ನಂಗೆ ಕೊಟ್ಬಿಡ್ಬೇಕು ನೀನು. ಇಲ್ಲ ಅಂತಂದ್ರೆ ನೋಡು ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಕೊಡ್ತೀನಿ ಬಿಡ, ನೀನು ಐನೂರು ರೂಪಾಯಿ ಕಂಡು ನಾನೇನು ಮಾಡಲಿ, ಕೊಡ್ತೀನಿ. ಹ್ಞೂ ಹಾಂ ಮಾಮ, ಏನೋ ಇದು ತಲೆ ಹಿಂಗೆ ಸುತ್ತೈತೆ? ಹಾಂ ಗೋಪಾಲ, ಯಾಕೋ ತಲೆ ಹಿಂಗೆ ಸುತ್ತೈತೆ? ಮೇಲಕ್ಕೆ ಮೇಲಕ್ಕೆ ಕರ್ಕೊಂಡೋಗ್ತಾ ಇರೋದು ನಿನ್ನ. ಇಂದ್ರ ಇಂದ್ರಲೋಕ ಆದಲ್ಲ, ಅಲ್ಲಿ ಕರ್ಕೊಂಡೋಗ್ತಾ ಇರೋದು. ರಂಬೆ ಊರ್ವಶಿ ಮೇನ್ಕೆ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡಕ್ಕ ನೀನು ಹೋಗ್ತಾ ಇರೋದು ಇವಾಗ. ಹೋಗ್ ಹೋಗ್ ಹಂಗೆ ತಿರ್ಗಿ ಕೆಳಕ್ಕೆ ಬರಬೇಡ. ಗೋಪಾಲ ಗೋಪಾಲ, ಏನ್ ಕಣ್ಣುಗಳೆಲ್ಲ ತಿರುಗ್ತಾವಲ್ಲ ಗೋಪಾಲ ಗೋಪಾಲ ಮಾತಾಡಲೇ, ಅದೇನು ಹಂಗೆ ನಿಂತ್ಕೊಂಡಿದ್ಯಾ ಗೋಪಾಲ? ಓ ಎಗ್ದು ಎಗ್ದು ಕಿಕ್ಕು. ಹ್ಞೂ ಕಿಕ್ ಎಕ್ಕೈತೆ ಎಕ್ಕೈತೆ. ಹಂಗೆ ಹಂಗೆ ಇನ್ನ ರೈಸ್ ಆಗ್ತದೆ ರೈಸ್ ಆಗ್ತದೆ. ಇಂಟ್ರೆಸ್ಟ್ ಕುಡಿ ಕುಡಿ. ಇಲ್ಲ ಲೇ ಗೋಪಾಲ, ಇಲ್ಲ ನೋಡಲ್ಲ, ಬಾಟ್ಲು ಬಿಸಾಕ್ಬಿಟ್ನೆ, ಖಾಲಿ ಆಗೋಯ್ತು. ಲೇ ಗೋಪಾಲ, ತಲೆ ಸುತ್ತೈತ್ ನಂಕ, ತಲೆ ಸುತ್ತಾಯ್ತು. ನನ್ನ ಮನೆ ಕರ್ಕೊಂಡೋಗಿ ಬಿಟ್ಬಿಡು. ಮನೆ ಕರ್ಕೊಂಡೋಗ. ಬೇಡ ಬೇಡ, ನನ್ನ ಮನೆಗೆ ಕರ್ಕೊಂಡೋಗೋದೇನು ಬೇಡ. ನಾನು ಅತ್ಯಾಯಿ ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕು. ಹೋಗಿ ಅವಳ್ಕುನ ನನ್ನ ಗಣಕ ಗಾಚಾರ ಬಿಡಿಸ್ಬೇಕು. ಲೇ ಗೋಪಾಲ, ನನ್ನ ಎತ್ತ ಎತ್ತ ನಿನ್ನ ನಿನ್ನ ನನ್ನ ದ್ಯಾವಿ ಮನೆ ಹತ್ರಕ್ಕೆ ಹೋಗ್ಬೇಕು. ಹಂಗೆ ನಿಂತ್ಕೊಳಕ್ ಶಕ್ತಿ ಇಲ್ಲ ಅಂದ್ರೆ ನಿನ್ನನ್ನು ಬೇರೆ ಎತ್ಬೇಕಾ? ಅಯ್ಯ ಹೋಗಮ್ಮ ಹೋಗು. ಲೇ ಅದ್ಯಾಗ ಹಂಗ್ ಬಿದ್ದಬಿಟ್ಟೆ? ಲೇ ಗೋಪಾಲ ಗೋಪಾಲ, ಅಯ್ಯೋ ಇವನ್ ಮಗ ಮುಚ್ಚೋಗ, ಇವನ್ ಬೈಕ್ ಮಣ್ಣಾಕ ಅದೇನಾಯ್ತು ಹಂಗ್ ಬಿದ್ದಬಿಟ್ನಾ?